ಹೊರಗಡೆ ಥರ ಸಾಫ್ಟ್ ಸ್ಪಾಂಜಿ ಜ್ಯೂಸಿ ಆದಂಥ rasgulla ನ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಬಹುದು. ತುಂಬಾ ಸ್ಪಾಂಜಿ ಮತ್ತು ಟೇಸ್ಟಿಯಾಗಿರುವಂಥ rasgulla ನ ಸುಲಭ ವಿಧಾನದಲ್ಲಿ ಯಾವ ರೀತಿ ಮಾಡೋದು ತೋರಿಸಿದ್ದೀನಿ. ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕಿದ ವೀಡಿಯೋಸ್ ನೋಟಿಫಿಕೇಷನ್ ಸಿಗುತ್ತೆ. ಒಂದು ಪಾತ್ರೆಗೆ ಸ್ವಲ್ಪ ಕೆಳಗಡೆ ನೀರನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ 1 ಲೀಟ್ರಷ್ಟು ಗಟ್ಟಿ ಹಾಲನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಒಂದು ಕುದಿ ಬರೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಒಂದು ಕುದಿ ಬಂದಿದ ಮೇಲೆ ಇದನ್ನು ಸರಿಯಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಹಾಲನ್ನು ನಾವು ಒಡ್ಕೊಳ್ಬೇಕು. ಈ ಹಾಲನ್ನು ಒಡ್ಕೊಳ್ಳೋದಕ್ಕೆ ನಾನು 1-2 ಟೇಬಲ್ ಸ್ಪೂನಷ್ಟು ವಿನೆಗರ್, 2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೋತಾ ಹಾಲನ್ನು ಒಡ್ಕೊಳ್ಳಿ. ನೀವು ವಿನೆಗರ್ ಬದಲಿಗೆ ಲಿಂಬೆಹಣ್ಣಿನ ರಸ ಕೂಡ ಹಾಕ್ಕೊಂಡ್ಬಿಟ್ಟು ಹಾಲನ್ನು ಒಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋತಾ ಹಾಲನ್ನು ಪೂರ್ತಿಯಾಗಿ ರೀತಿ ಒಡೆಯವರೆಗೂ ಸ್ವಲ್ಪ ಸ್ವಲ್ಪ ವಿನೆಗರ್ ನೀರನ್ನು ಹಾಕೋತಾ ಹಾಲನ್ನು ಒಡ್ಕೊಳ್ಳಿ. ಲಿಂಬೆಹಣ್ಣಿನ ರಸಕ್ಕಿಂತ ವಿನೆಗರ್ ಹಾಕೋದ್ರಿಂದ ಸರಿಯಾಗಿ ಹಾಲನ್ನು ಒಡ್ಕೊಳ್ಬೋದು. ಕೆಳಗಡೆ ಒಂದು ಪಾತ್ರೆಯನ್ನು ಇಟ್ಕೊಂಡ್ಬಿಟ್ಟು ಈಗ ಒಡ್ಕೊಂಡಿರುವಂಥ ಹಾಲನ್ನು ಹಾಕ್ಕೋತಾ ಇದ್ದೀನಿ. ಮೇಲ್ಗಡೆ ನೀರನ್ನು ಹಾಕಿ ಒಂದೆರಡು ಸಲ ವಾಶ್ ಮಾಡ್ಕೊಳ್ಳಿ. ವಿನೆಗರ್ ಹಾಕ್ಕೋತೀವಿ ಅದಕ್ಕಾಗಿ. ನೀವು ಕಾಟನ್ ಬಟ್ಟೆ ಮೇಲೆ ಕೂಡ ಇದನ್ನು ತೆಕ್ಕೊಳ್ಬೋದು. ಈ ನೀರನ್ನು ವೇಸ್ಟ್ ಮಾಡೋದು ಬದಲಿಗೆ ನೀವು ಹಿಟ್ಟನ್ನು ನಾದೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಈಗ ಇದನ್ನು ಅರ್ಧ ಗಂಟೆ ಹಾಗೆ ಇಟ್ಕೊಂಡಿದ್ದೆ. ಅರ್ಧ ಗಂಟೆ ಆಗಿದ್ಮೇಲೆ ಎಷ್ಟಾಗತ್ತೆ ಅಷ್ಟು ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ನೀರನ್ನು ತೆಕ್ಕೊಳ್ಳಿ. ಜಾಸ್ತಿ ನೀರನ್ನು ಹೋಗಬಾರ್ದು, ಸ್ವಲ್ಪ ಮಾಯಿಶ್ಚರ್ ಇದರೊಳಗೆ ಇರಬೇಕು. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಸರಿಯಾಗಿ ನಾದ್ಕೊಳ್ಳಿ. ಎಷ್ಟು ಸರಿಯಾಗಿ ನಾದ್ಕೋತಿರಲ್ಲ ಅಷ್ಟು ಸರಿಯಾಗಿ rasgulla ಬರುತ್ತೆ. ಸರಿಯಾಗಿ ಸಾಫ್ಟ್ ಆದ ಹಿಟ್ಟಿನ ಹದಕ್ಕೆ ನಾನು ಪನ್ನೀರನ್ನು ನಾದ್ಕೊಂಡಿದ್ದೀನಿ. ನಿಮ್ಮ ಪನ್ನೀರ್ನಲ್ಲಿ ಏನಾದರೂ ಜಾಸ್ತಿ ನೀರಿನ ಅಂಶ ಆಗಿಬಿಟ್ಟಿದೆ, ಅಳಸಾಗ್ಬಿಟ್ಟಿದೆ ಅಂದರೆ 1 ಟೇಬಲ್ ಸ್ಪೂನಷ್ಟು ಮೇಲ್ಗಡೆಯಿಂದ ಕಾರ್ನ್ ಸ್ಟಾರ್ಚನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ rasgulla ನ ಮಾಡ್ಕೊಳ್ಬೋದು. ಈಗ ಮೀಡಿಯಮ್ ಸೈಜ್ನಲ್ಲಿ rasgulla ನ ಮಾಡ್ಕೋತಾ ಇದ್ದೀನಿ. ಪಾಕದಲ್ಲಿ ಹಾಕಿದಾಗ ಮತ್ತಷ್ಟು ಡಬಲ್ ಆಗಿಬಿಡುತ್ತೆ ಸೈಜ್ನಲ್ಲಿ. ನಿಮ್ಗಿಷ್ಟ ಬಂದಂಥ ಸೈಜ್ನಲ್ಲಿ ಮಾಡ್ಕೊಳ್ಳಿ. ಆದರೆ ಮೇಲ್ಗಡೆ ಒಂದು ಕ್ರ್ಯಾಕ್ಸ್ ಬರದ ಹಾಗೆ ಈ rasgulla ನ ಮಾಡ್ಕೊಳ್ಬೇಕು. ಪಾಕದಲ್ಲಿ ಹಾಕಿದಾಗ ಒಡೆಯೋದಿಲ್ಲ. 1 ಲೀಟ್ರ್ ಹಾಲಿನಲ್ಲಿ ನಾನು ಇಷ್ಟು rasgulla ನ ಮಾಡ್ಕೊಂಡಿದ್ದೀನಿ. ಈಗ ಪಾಕ ಮಾಡೋದಕ್ಕೆ ಪ್ಯಾನ್ಗೆ 2 ಕಪ್ಪಷ್ಟು ಸಕ್ಕರೆ, 3.5 ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಮಗೆ ಪಾಕ ಗಟ್ಟಿ ಮಾಡೋದೇನು ಬೇಡ, ಸಕ್ಕರೆ ನೀರಿನೊಳಗೆ ಮೆಲ್ಟ್ ಆದರೆ ಸಾಕು. ಈ ಥರ ಮೆಲ್ಟಾಗಿ ಒಂದು ಕುದಿ ಬಂದಾಗ ನಾವು rasgulla ನ ಒಂದೊಂದಾಗಿ ಹಾಕ್ಕೊಳ್ಬೇಕು. ಈ ಥರ ಕುದಿ ಬಂದಾಗನೇ rasgulla ನ ಹಾಕ್ಕೊಳ್ಳಿ. ಈಗ ನೋಡಿ ಟೆಂಪ್ರೇಚರ್ ಕಡಿಮೆ ಆಗಿಬಿಟ್ಟಿರುತ್ತೆ. ಈಗ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಬೇಕು. rasgulla ನ ಹಾಕಿದ ತಕ್ಷಣ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಳಿ. ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಒಂದು 8 ನಿಮಿಷ ನೀವು ಟೈಮನ್ನು ನೋಡ್ಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳಿ. ಗ್ಯಾಸ್ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಳ್ಬೇಡಿ, ಇಲ್ಲಾಂದರೆ rasgulla ಎಲ್ಲ ಒಡೆದೋಗ್ಬಿಡುತ್ತೆ. ಈಗ ನೋಡಿ 8 ನಿಮಿಷ ಆಗಿದ್ಮೇಲೆ ತೆಕ್ಕೋತಾ ಇದ್ದೀನಿ. ಸೈಜ್ನಲ್ಲಿ ಕೂಡ ಡಬಲ್ ಆಗಿಬಿಟ್ಟಿದೆ. ಈಗ ಮೀಡಿಯಂ ಫ್ಲೇಮ್ನಲ್ಲಿ ಹಾಗೆಯೇ ನೀವು ಮುಚ್ಚಳನ ಮುಚ್ಚದೆ ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ. ಸ್ವಲ್ಪ ಸಕ್ಕರೆ ಪಾಕನ ಈ ರೀತಿ ಮೇಲ್ಗಡೆ ಹಾಕ್ಕೊಳ್ತಾ ಹೋಗಿ ಸರಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ತುಂಬಾನೇ ಸುಲಭ ವಿಧಾನದಲ್ಲಿ ಸಾಫ್ಟ್ ಸ್ಪಾಂಜಿ ಆದಂಥ rasgulla ನ ಮಾಡ್ಕೊಳ್ಬಹುದು. ಈಗ 10 ನಿಮಿಷ ಆಗಿದ್ಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋತಾ ಇದ್ದೀನಿ.
ಆಫ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಮುಚ್ಚಳನ ಮುಚ್ಚಿ ಇದನ್ನು 1 ಗಂಟೆ ಹಾಗೆ ಬಿಟ್ಬಿಡಿ. ಸಕ್ಕರೆ ಪಾಕದಲ್ಲಿ ಸರಿಯಾಗಿ ಅಬ್ಸರ್ವ್ ಆಗುತ್ತೆ. ಈಗ ಇದನ್ನು 1 ಗಂಟೆ ಆಗಿದ್ಮೇಲೆ ತೆಕ್ಕೋತಾ ಇದ್ದೀನಿ. 1 ಗಂಟೆ ಆಗಿದ್ಮೇಲೆ ಇದನ್ನು ನೀವು ತಿನ್ಕೊಳ್ಬೋದು. ಫ್ರಿಜ್ನಲ್ಲಿ ಏನಾದರೂ ಇಟ್ಕೊಳ್ತೀರಾ ಅಂದರೆ ತಿನ್ನುವಾಗ ಸ್ವಲ್ಪ ಟೈಮ್ ಹೊರಗಡೆ ತೆಗೆದ್ಬಿಟ್ಟು ನೀವು ಆಮೇಲೆ ಇದನ್ನು ತಿನ್ಕೊಳ್ಬೋದು. ತುಂಬಾ ಟೇಸ್ಟಿಯಾದಂತಹ ಈ rasgullaನ ಸುಲಭ ವಿಧಾನದಲ್ಲಿ ಈ ಟಿಪ್ಸನ್ನು ಫಾಲೋ ಮಾಡ್ಕೊಂಡ್ಬಿಟ್ಟು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಒಳಗೆ ತಿಳಿಸಿ video ಹೇಗೆ ಅನ್ನಿಸ್ತಂತ. video ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಶೇರ್ ಮಾಡಿಕೊಳ್ಳಿ. ಇದೇ ರೀತಿಯ ವೀಡಿಯೋಸನ್ನು ನೋಡೋದಕ್ಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕಿದ ವಿಡಿಯೋಸ್ ನೋಟಿಫಿಕೇಷನ್ ಸಿಗುತ್ತೆ. Instagram, ಫೇಸ್ಬುಕ್ಕಿಗೂ ಫಾಲೋ ಮಾಡಿ. Thank.